ಗೆಳೆಯರ್, ನಮ್ಮ ಮನ್ಯಾಗ ಇಲಿ ಇದು ಆಗ್ಯದ್ರಿ, ಇಲಿ ತಿರ್ಕೊಂಡ್. ಅದಕ್ಕಾಗಿ ನೋಡಿ ಇಲ್ಲಿ ಮಂದಿ ಹ್ಯಾಂಗ ಗೊಳೆ ಆಗ್ಯಾರ ನೋಡ್ರಿ ಇಲ್ಲಿ. ಬರ್ರಿ, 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 ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಮಂದಿ ಹ್ಯಾಂಗ ಗೊಳೆ ಆಗ್ಯಾರ ನೋಡ್ರಿ. ಈಗ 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 ಇಲ್ಲಿ ಇಲಿಗೆ ಏನಾಗ್ಯದ ಹರಿಕೊಂಡ್ರಿ ಇಲ್ಲಿ ಇದ್ರ.
ಅದು ನಿನ್ನ ಔಷಧಿ ಇಡೋಣ.
ಏ, ತೆಗಿ ತೆಗಿ ಬಿದ್ದದ ಇಲ್ಲಿ.
ಇಲ್ಲ, ಒದ್ದಾಡುತ್ತೆ ಇನ್ನ ಕಿವಿ ಹಂಚಿ.
ಜೀವ ಅದಿಲ್ಲ?
ಹ್ಞೂ, ಜೀವ ಅದ.
ಏ, ಜೀವ ಅದಲ್ಲ.
ಔಷಧಿ ತಿಂದದ ಕೈ ಹಚ್ಚಬೇಡ, ಅರಿಬೇಡ.
ನಿನ್ನ ಒಯ್ದು ಹೊಲಸ.
ಔಷಧಿ ತಿಂದ್ರೆ ಎಲ್ಲ ಹೋಗ್ತದೆ.
ಏ, ನೀವೇನಾ ನೀವು ಮೂರು ಮಂದಿ ಹೊಡ್ಕ.
ಒಯ್ದು ಇಡು ಅದಕ್ಕ, ಒಯ್ದು ಒಗಿ ಅದಕ್ಕ.
ಎದರ್ಲ ತಾಯ್ಲಿ.
ಆ ಪಿರ್ತಕ್ಕನ್ ಕಾಲಿನ ಔಷಧ.
ಏ, ಜೀವಂತ ಅದಲ್ಲ ಇದು?
ಹ್ಞೂ, ಇನ್ಯಾಗ ಡಬ್ಬ ಚಿತ್ತ ಬೀಳತ್ತಿತ್ತು.
ಆ? ಏ, ಏ, ಯಾ, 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 ಯಾ. ನೀ ಅಡ್ಚಲ್ ಮಾಡ್ಲಿತ್ರ.
ಒಳಗ್ ಹೋತದ.
ಏ ಗಾಯ್ಸ್, ನೋಡ್ರಿ ಇಲ್ಲಿ ಒಂದ್ ಇಲಿ ಹ್ಯಾಂಗರ ಅಲ್ಲೇಕ. ಏ, ಗಪ್. ಇಲಿ ಹಿಡಿದ ಹ್ಯಾಂಗರ ಅಲ್ಲಕ್ಕ ಇಲ್ಲಿ ನೋಡಿ ಹ್ಯಾಂಗ ಮಾಡೋದ್ ನಡ್ದ. ಏ ದಸ್ತಿ ಪುಟಿ.
ಏಯ್.
ಇವ್ರು ನೋಡ್ ಒಂದ್ ಜಂಗಲ್ ನಡ್ದಂಗ ಹ್ಯಾಂಗ ಮಾಡ್ಲತ್ತಾರ. ಏಯ್ ಪುಟ್ಟಿ, ಆಯ್ ದಸ್ತಿ ತೊಲ್ಲು. ಹೇಯ್, ದೂರ ಹೋಗಿ ಪುಟ್ಟಿ. ಏ, ಅದು ಹೊಸ ದಸ್ತಿ ಅದು. ಹ, ಏನೋ ಇವ್ರು ಒಂದ್ ಇಲಿ ಆಗಿ ಇದು ಆಗ್ಯದ ಅಂದ್ರ ನೀವೇನ್ ಕಿರಿಕಿರಿ ಮನೆ ಎಂತ ಮನ್ಯಾಗ ಯಾ ಹ್ಯಾಂಗ ಇದು ಮನ್ಯಾಗ?
ಏ, ಇಲ್ಲಿ ಬಿದ್ದಾವ ನೋಡ್ರಿ ಯವ್ವ, ಇಲ್ಲಿ ಮಕ್ಕಳು.
ಏನು?
ಈ ಮ್ಯಾಗಿನ ಪೇಟಿ ತಾಯಾಗ ಬತ್ತು.
ಒದ್ದಾಡ್ಲಕತ್ತಾವ ನೋಡ್ರಿ.
ನೋಡ್ರಿ ಗೆಳೆಯರೇ, ನಮ್ಮ ಮನ್ಯಾಗ ಇಲ್ಲಿ ಒಂದ್ ಇಲಿ ಏನ್ರ ಐತಲ್ಲ, ಇಟ್ ಮಂದಿ ಎಲ್ಲ ಗೋಳ್ಯಾಗ ನೋಡ್ತದ್ರಿ. ಹ್ಯಾಂಗ ಮಾಡದ್ರಿ?
ಏ, ಮನೆ ಟಿವಿ ಬೆಡ್ಯಾಗ ಬಿದ್ದಾವ ನೋಡ್ರಿ ಇಲ್ಲಿ.
ಹೊರಗಿನ ಮಂದಿಗೆ ಏನ್ರಿ ಇದು ಕೊಡ್ಬೇಕಲ್ಲ ಪ್ರಚಾರ. ಹಾ, ಯಾರಿಗ ಹೊರಗಿನ ಮಂದಿ ಕರಿಬೇಕಲ್ಲ. ನಾಲ್ಕೈದು ಮಂದಿ ಬಂದಿರಂದ್ರ. ಹಾ.
ಎಲ್ಲಾ ಕಡೆ ಮಾಡಿವಲ್ಲ ಚಪಾತಿ ತಿಂದು.
ಏನ್ ತಿಂದದ?
ಚಪಾತಿ ಹಚ್ಚಿ ಅದು ಇಟ್ರು.
ಹಾ.
ಒಂದೇ ಹೋಯ್ತು.
ನೋಡ್ರಿ ಇವ್ರಿಗೆ ಚಂದ ನಡ್ದ.
ಆ ಜಗಲಿ ಮುಂದೆ.
ಏನ್ ಯುದ್ಧ ನಡ್ಸೋದಂಗ ಮಾಡ್ಲತ್ತಿರಲ್ಲ ನೀವೊಂದು. ಮಹಾಭಾರತ ಯುದ್ಧ ನಡ್ದದ್ರಿ ನಮ್ಮ ಮನ್ಯಾಗ. ರಾಮನ್ ಯುದ್ಧ ನಡ್ದದ್ರಿ ಇಲ್ಲಿ. ಇನ್ನಾಗೆ ಯಾರಿಗೆ ರಾವಣಗೆ ಒಯ್ದು ದಫನ್ ಮಾಡಿ ಬಂದಾರ್ರಿ.
ಹುಚ್ಚು ನನ್ನ ಆಟೆ ಒಯ್ದದ ಔಷಧ ಒಟ್ಟ ಎಟ್ ಎಂತ ಔಷಧ ಇಟ್ರು ಸಾಯಲಿಗೆ ಇಲಿ ಏನ್ ಮಾಡೋದು? ಈಗ ಮತ್ತೆ ಒಂದ್ ವರ್ಷ ಹೆಚ್ಚಿ ಕಡಿ.
ಇದೇ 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 ತಂದಿದನ.
ಇದೇ.
ಇದೇ ತಂದಿದ.
ದೊಡ್ಡ ಪಾಕೆಟ್.
ಹಾಗೆ ಗೆಳೆಯರೇ, ನೋಡ್ರಿ, ನಮ್ಮ ಮನೆ ಹಿಂಗೆ ಇರ್ತದ್ರಿ. ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಧನ್ಯವಾದಗಳು.